ಎಕ್ಕ ಚಿತ್ರ ಮತ್ತು ಜೂನಿಯರ್ ಸಿನಿಮಾ ಇದೆರಡರ ಬಗ್ಗೆ ಸ್ವಲ್ಪ ಮಾತಾಡೋಣ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಒಂದು ಯುವ ಹೀರೋಗೆ ಸಿನಿಮಾ ರಂಗದಲ್ಲಿ ಯಶಸ್ಸು ಸಿಗಬೇಕು ಎಂದರೆ ಆರಂಭದ ಸಿನಿಮಾಗಳೇ ಯಶಸ್ಸು ಕಾಣಬೇಕು. ಆಗ ಚಿತ್ರದಿಂದ ಹಾದಿ ಸುಗಮ ಆಗುತ್ತದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಫರ್ ಬರುತ್ತಾ ಹೋಗುತ್ತದೆ. ಈಗ ಜೂನಿಯರ್ ಸಿನಿಮಾದಲ್ಲಿ ನಟಿಸಿರುವ ಕಿರೀಟ್ ರೆಡ್ಡಿ ಅಂತಹದೇ ಒಂದು ಪರ್ಫೆಕ್ಟ್ ಲಾಂಚ್ ಸಿಕ್ಕಿದೆ. ಜೂನಿಯರ್ ಚಿತ್ರವನ್ನು ಜನರು ಮೆಚ್ಚಿಕೊಂಡಿದ್ದಾರೆ. ಅದೇ ರೀತಿ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಕಲೆಕ್ಷನ್ ಮಾಡುತ್ತಿದೆ. ಎಕ್ಕ ಹಾಗೂ ಜೂನಿಯರ್ ಸರಿಸಮವಾಗಿ ಕಲೆಕ್ಷನ್ ಮಾಡುತ್ತಿದೆ ಅಂತಲೇ ಹೇಳ್ಬೋದು. ಜೂನಿಯರ್ ಚಿತ್ರ 3 ದಿನಕ್ಕೆ 5.40 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಯುವ ನಟನೆಯ ಎಕ್ಕ ಸಿನಿಮಾ 3 ದಿನಕ್ಕೆ ಮಾಡಿರೋದು 5.5 5.66 ಕೋಟಿ ರೂಪಾಯಿ ಗಳಿಕೆ. ಅಂದರೆ ಎರಡು ಸಿನಿಮಾಗಳು ಸರಿಸಮಾನವಾಗಿ ಕಾಂಪಿಟೇಷನ್ ನೀಡುತ್ತಿದೆ. ಯಾರೂ ಮಾಡಲಾಗದ ಸಾಧನೆ ಯಂಗ್ ಹೀರೋಗಳು ಮಾಡಿ ತೋರಿಸಿದ್ದಾರೆ. ಶುಕ್ರವಾರ 1.5 ಕೋಟಿ ರೂಪಾಯಿ, ಶನಿವಾರ 1.8 ಕೋಟಿ ರೂಪಾಯಿ, ಭಾನುವಾರ 2.10 ಕೋಟಿ ರೂಪಾಯಿ ಜೂನಿಯರ್ ಸಿನಿಮಾ ಕಲೆ ಹಾಕಿದೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.